ಪಟ್ಟವರು ನಿಮ್ಮಿಂದ ದೂರ ಆಗಿದ್ರೆ, ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿದ್ರೆ, ತುಂಬಾ ಪ್ರೀತಿ ಮಾಡಿ ನೀವಿಷ್ಟಪಟ್ಟವರು ನಿಮ್ಗೆ ಮೋಸ ಮಾಡಿದ್ರೆ ಅಂಥವರನ್ನ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ನಾವು ಹೇಳಿಕೊಡುವ ತಂತ್ರವನ್ನ ನೀವು ಮಾಡಿದ್ರೆ ಸಾಕು ಸ್ನೇಹಿತರೆ. ಈ ಒಂದು ವಶೀಕರಣ ತಂತ್ರವನ್ನ ಮಾಡಲು ಎರಡು ಲವಂಗ, ಕಪ್ಪು ದಾರ ಬೇಕಾಗುತ್ತೆ. ನೀವು ಈ ಒಂದು ತಂತ್ರವನ್ನ ಭಾನುವಾರ ಇಲ್ಲ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ಸಮಯದ ಒಳಗೆ ಮಾಡ್ಕೋಬೇಕಾಗತ್ತೆ. ನೀವು ಎರಡು ಲವಂಗವನ್ನ ತೆಗೆದುಕೊಂಡು ಆ ಎರಡು ಲವಂಗವನ್ನ ನೀವು ಕಪ್ಪು ದಾರದ ಸಹಾಯದಿಂದ ಗಂಟಾಕೋಬೇಕಾಗತ್ತೆ. ಆ ನಂತರ ಗಂಟಾಕೊಂಡಿರ್ತಕ್ಕಂಥ ಆ ಒಂದು ಲವಂಗದ ದಾರವನ್ನ ನೀವು ನಿಮ್ಮ ಒಂದು ಬಲಗೈಗೆ ಇಲ್ಲ ಎಡಗೈಗೆ ಕಟ್ಕೋಬೇಕಾಗತ್ತೆ. ನೀವು ಇವತ್ತು ಈ ಒಂದು ಲವಂಗವನ್ನ ಕಟ್ಕೊಂಡ್ರೆ ನಾಳೆ ಬೆಳಗ್ಗೆವರೆಗೂ ಈ ಒಂದು ಲವಂಗವನ್ನ ನೀವು ಒಂದು ದಿನ ಪೂರ್ತಿ ಕಟ್ಕೋಬೇಕಾಗತ್ತೆ. ಮೂರೇ ದಿನದಲ್ಲಿ ನೀವಿಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ಈಸಿಯಾಗಿ ನಿಮ್ಮಂತೆ ವಶ ಆಗ್ತಾರೆ. ಇದು ಖಂಡಿತ ಸ್ನೇಹಿತರೆ, ಇದು ತುಂಬಾ ಅಂದ್ರೆ ತುಂಬಾ ಸುಲಭ ವಶೀಕರಣ, ತುಂಬಾ ಈಸಿ ಆದಂತಹ ಸುಲಭ ವಶೀಕರಣ ತಂತ್ರ ಸ್ನೇಹಿತರೆ. ನೀವು ಈ ಒಂದು ತಂತ್ರವನ್ನ ಮಾಡಿದ್ದೆ ಆದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವಶ ಆಗ್ತಾರೆ ಸ್ನೇಹಿತರೆ. ಇದು ಖಂಡಿತ. ಈ ರೀತಿ ವಶೀಕರಣ ನಿಮ್ಗೆ ಮಾಡೋಕೆ ಬರಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಮ್ಮ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಿದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಈ ರೀತಿಯ ಒಂದು ಸುಲಭ ವಶೀಕರಣ ತಂತ್ರ ಮಾಡಿಕೊಡುವುದರ ಮೂಲಕ ನೀವಿಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮಂತೆ ಆಗುವಂತೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಇದು ಖಂಡಿತ.